ಹೌದು, ನೀವು ನೋಡ್ತಿರೋ ಈ ದೃಶ್ಯಗಳು ರಾತ್ರಿ ವೇಳೆ ಗ್ರಾಮಕ್ಕೆ ನುಗ್ಗಿ ಹಸು ಮೇಲೆ ಅಟ್ಯಾಕ್ ಮಾಡಿದ ಚಿರತೆ ಮನ ಬಂದಂತೆ ಕಚ್ಚಿ ಸಾಯಿಸಿರುವ ದೃಶ್ಯ. ಇದೆಲ್ಲ ನಡೆದಿರೋದು ಚಿಕ್ಕಬಳ್ಳಾಪುರ ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಗ್ರಾಮ ಪಂಚಾಯಿತಿ ಕೇಂದ್ರವೂ ಆಗಿರುವ ತಿಪ್ಪೇನಹಳ್ಳಿಯಲ್ಲಿ. ಗ್ರಾಮದ ಮುರಳಿ ಎನ್ನುವವರ ಮನೆ ಮುಂದೆ ಕಟ್ಟಿಹಾಕಿದ್ದ ಸೀಮೆ ಹಸು ಮೇಲೆ ದಾಳಿ ಮಾಡಿರುವ ಚಿರತೆ ಮನ ಬಂದಂತೆ ಕಚ್ಚಿ ರಕ್ತ ಹೀರಿ ಸಾಯಿಸಿದ. ಘಟನೆ ನಡೆದ ನಂತರ ಉಳಿದ ಹಸು ಕರುಗಳನ್ನ ಉಳಿಸಿಕೊಳ್ಳಲು ರೈತರು ಈಗ ತಂತಿ ಬೇಲಿ ಅಳವಡಿಸಿಕೊಂಡಿದ್ದಾರೆ. ಘಟನೆ ಸಂಬಂಧ ಅರಣ್ಯ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಅದರಿಂದ ಏನಾದರೂ ಪರಿಹಾರ ಆಗಿದ್ಯಾ ಇಲ್ಲ ಅಂತ ಅವರ ಬಾಯಿಂದಲೇ ಕೇಳಿ.
ಗಂಟೆಯಲ್ಲಿ ನೋಡಿದ್ರೆ ಹಸು ಮೇವು ತಿಂತಾನೆ ಇತ್ತು. ನಾನು ತೋಟತ್ರ ಹೋಗಿ ಮೇವು ಹಾಕ್ಬಿಟ್ಟು ತೋಟದ ಹೋಗಿ ನೀರು ಬಿಟ್ಬಿಟ್ಟು ಬಂದಿದ್ದೆ. ಎರಡೂವರೆ ಮೇಲೆ ಮಾಡಿರೋದು ನೈಟ್ ಅದು.
ಯಾವ ಥರ ಅಟ್ಯಾಕ್ ಮಾಡಿ?
ಫಸ್ಟು ಪಾಪ ಗಂಟ್ಲ್ಕಾಕಿ ಚೆನ್ನಾಗಿ ರಕ್ತ ಕೂಡ ತಿಂದ್ಬಿಟ್ಟೈತೆ. ಆಮೇಲೆ ತೋಕೆ ಹತ್ರ ಸಗಣಿ ಹತ್ರ ತಿಂದ್ಬಿಟ್ಟೈತೆ. ತಿರ್ಗಿ ಕೆಚ್ಚಲು ಹಾಲು ಕೊಡೋ ಹತ್ರ ಚೆನ್ನಾಗಿ ತಿಂದಾಕ್ಬಿಟ್ಟೈತೆ. ನಾನು ಅನ್ ಒಂದು ಗಂಟೆನೇನಾಗಿರಲಿಲ್ಲ, ಒಂದು ಗಂಟೆ ಮೇಲೆ ಬಂದು ನೋಡಿದ್ರೆ ಮೂರು ಗಂಟೆಗೆ ಬಂದು ನೋಡೋಪಟ್ಟಿಗೆ ಸತ್ತೋಗಿತ್ತು.
ಅವತ್ತು ಪಟಾಕಿಗಳು ಹೊಡಿತಾ ಇದ್ದಾರೆ ನೈಟ್ ಎಲ್ಲ ಬ ಅವತ್ತು.
ಆಮೇಲೆ ಎರಡು ಅವರ್ ಆ ಕೆಲಸ ಮಾಡೀನಿ.
ಈಚೆ ಕಟ್ಟಿದ್ರೆ ಒಳಗಡೆ ಇತ್ತ?
ಒಳಗಡೆ ಇತ್ತು.
ಈ ಗ್ರಾಮಕ್ಕೆ ಹಲವಾರು ಬಾರಿ ಚಿರತೆ ನುಗ್ಗಿದೆ. ಈ ಗ್ರಾಮ ಕಳವಾರ ಬೆಟ್ಟ ಈರ ದಿಮ್ಮಮ್ಮ ಕಣಿವೆಗೆ ಹೊಂದಿಕೊಂಡಿದೆ. ಆ ಬೆಟ್ಟದಿಂದ ಸುಮಾರು ರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ವೇಳೆ ಊರಿಗೆ ದಾಳಿ ಇಡುವ ಚಿರತೆ ಭಯದಿಂದ ಹಸು, ಕುರಿ, ಕೋಳಿ ಮಾಲೀಕರು ರಾತ್ರಿಯೆಲ್ಲ ಎದ್ದು ಬೆಂಕಿ ಹಾಕಿಕೊಂಡು ರಕ್ಷಣೆ ಪಡೆಯುತ್ತಿದ್ದಾರಂತೆ.
ಆ ರೈತ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಹಸು ತಗೊಂಡ್ಬಂದಿರ್ತಾನೆ. ಆ ರೈತನಿಗೆ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾನೇ ಹೋಗಿ ಮಾಹಿತಿ ಕೇಳಿದ್ರೆ, ನಾ ಕೊಡೋದು ಐದ್ ಸಾವಿರ ಮೊದ್ಲು ಕೊಡ್ತಾ ಇದೀವಿ, ಇವಾಗ ಸದ್ಯಕ್ಕೆ ಹತ್ತು ಸಾವಿರ ಕೊಡ್ತೀವಿ ಮೇಕೆಗೆ ಅಂತಾರೆ. ಹಸುಗೆ ಮೂವತ್ತು ಸಾವಿರ ಕೊಡ್ತೀನಿ ಅಂತಾರೆ. ಪಂಚಾಯತಿ ಸಂಬಂಧಪಟ್ಟ ಅದಿ ಇದು ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿರೋರು ಪಿ ಡಿ ಒ ಆಗ್ಲಿ, ಸೆಕ್ರೆಟರಿ ಆಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಇದ್ರ ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡು ಯಾರಿಗಾದ್ರೂ ಜವಾಬ್ದಾರಿ ಸಂಬಂಧಪಟ್ಟ ತಹಸೀಲ್ದಾರ್ಗಾಗ್ಲಿ, ಆರ್ ಐಗಾಗ್ಲಿ ಅವ್ರಿಗೇನಾದ್ರು ಒಂದಾದ್ರೂ ಜವಾಬ್ದಾರಿ ಒಪ್ಸಿದಾರಾ? ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರಾದ್ರೂ ಹೇಳಿದಾರಾ? ಇಲ್ಲ ಯಾವ್ದ್ರಲ್ಲಿ ಇವ್ರೇನಾದ್ರೂ ಹಿಂಗ ಆಗಿದೆ ಅಂತ ತೋರಿಸಿದಾರಾ? ಅಲ್ಲಿಗೆ ರೈತರೇ ಬ ಏನಾದ್ರೂ ನಾಳೆ ರೈತರು ಸತ್ರೆ ಸಹನು, ಇವತ್ತು ದನಗಳು ಕರುಗಳು ಸಾಯ್ತವೆ, ನಾಳೆ ರೈತರು ಕೂಡ ಸತ್ರು ಯಾರು ಯಾರಾದ್ರೂ ಸತ್ರೆ ಇವರೇ ಹೊಣೆಗಾರ ಆಗ್ತಾರೆ. ಪಂಚಾಯತಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದಕ್ಕೆ ಹೊಣೆಗಾರರು.
ಇನ್ನು ಇದೇ ಗ್ರಾಮಕ್ಕೆ ಅಂಟಿಕೊಂಡಿರುವ ದಿನ್ನಹಳ್ಳಿ, ಸುದ್ದಹಳ್ಳಿ ಗ್ರಾಮಗಳು ಇದೆ. ಬೆಟ್ಟಕ್ಕೆ ಅಂಟಿಕೊಂಡಿದ್ದು ಈ ಗ್ರಾಮಗಳಲ್ಲಿಯೂ ಕುರಿ, ಮೇಕೆ, ಹಸು ಕರುಗಳ ಮೇಲೆ ಚಿರತೆ ದಾಳಿ ಮಾಡಿ ಸಾಯಿಸಿರುವ ಘಟನೆಗಳು ನಡೆದಿವೆ. ಅಲ್ಲದೆ ಕಳೆದೊಂದು ತಿಂಗಳ ಹಿಂದಷ್ಟೇ ನಂದಿಗಿರಿಧಾಮದ ತಪ್ಪಲಿನ ಕೋಳಿ ಫಾರಂಗೆ ನುಗ್ಗಿದ್ದ ಚಿರತೆ ನೂರಾರು ಕೋಳಿಗಳನ್ನ ಬಲಿ ಪಡೆದಿತ್ತು. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಬಿಗಿ ಕ್ರಮ ಕೈಗೊಂಡು ಬಲೆ ಹಾಕಿ ಚಿರತೆ ಹಿಡಿಯುವ ಕೆಲಸ ಮಾಡಲಿ ಅಥವಾ ಪರ್ಯಾಯ ಮಾರ್ಗದಿಂದ ಚಿರತೆ ಹಾವಳಿಯನ್ನ ತಪ್ಪಿಸಿ ಗ್ರಾಮಗಳಲ್ಲಿ ಮೂಡಿರುವ ಆತಂಕ ದೂರ ಮಾಡುವರೇ ಕಾದು ನೋಡಬೇಕಿದೆ. K S Narayanaswamy, E news TV, Chikkaballapur.